ಏನಪ್ಪಾ ಮಠಕ್ಕೆ ಆಗ್ತೇನಂತ ಕೇಳಿದ್ರು. ನನಗೇನು ಮನಸ್ಸಿಲ್ರಿ ಅಂತ ಹೇಳಿದೆ. ಮತ್ತು ಸ್ವಾಮಿಯಾಗಿ ಇಟ್ಟು ದಿವಸ ಇರವ್ ನೀ ಹಂಗ ಇರ, ಯಡಿಯೂರು ಸಿದ್ಧಲಿಂಗೇಶ್ವರಿಯಲ್ಲಿ ಮಠ ಕಟ್ಟಿದ್ರು ಹೇಳಂತ ಹೇಳಿದ್ರಿ. ಅವ್ರು ಕಟ್ಟಿಲ್ಲಪ್ಪ, ಅವ್ರು ಕಟ್ಟಿಲ್ಲ, ಅವ್ರು ಸುದ್ದಿ ಹೇಳಬೇಡ, ಕಾಲ ಬದಲಾಗೈತಿ, ಅಕ್ಕಿ ಏನೋ ಅಂತ ಕೇಳಿದ್ರು 15-20 ವರ್ಷದ ಹಿಂದೆ ಒಬ್ಬ ಸ್ವಾಮಿಗಳು. ಮಠ ಅಂದ್ರೆ ಎರಡು ಶಬ್ದ ಅದಾವ. ಮನಸ್ಸಿನ ಟಕ್ಕತನವನ್ನ ಕಳ್ಕೊಂಡಂತ ನಿಜವಾದ ಸನ್ಯಾಸಿ ಯಾವಿರ್ತಾನ ಅದು ಮಠ. ಮನಸ್ಸಿನೊಳಗೆ ಟಕ್ಕತನ ಇರಬಾರ್ದಂತ, ರಕ್ತ ಸಂಬಂಧದ ಮೋಹ ಇರಬಾರ್ದಂತ. ಅಲ್ಲಿ ಏನಿದ್ರು ವಿರಕ್ತ ಅಂದ್ರೆ ವಿ ರಕ್ತ, ರಕ್ತ ಸಂಬಂಧದಿಂದ ದೂರಿದ್ದಂಥವನಿಗೆ ನಿಜವಾದ ವಿರಕ್ತ ಅಂತ ಕರೀತಾರ. ಹಂಗ ಪಾಲಿಸೋದಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮನುಷ್ಯ ಗುಣಗಳ ಏನಾರ ಲೋಪದೋಷ ಇರಲಿ, ಏನಾರ ಎಡವಿದ್ರೆ ಕ್ಷಮಾ ಮಾಡ್ಬೋದು. ಆದ್ರೆ ಯಾರೋ ಮಾಡಿಟ್ಟ ಸಂಪತ್ತು, ಯಾರೋ ಮಾಡಿಟ್ಟ ಆಸ್ತಿ, ಯಾವನೋ ಒಬ್ಬ ಕರ್ತೃ ತನ್ನ ತಪಸ್ಸಿನ ಬಲದಿಂದ ತನ್ನ ಭಕ್ತರನ್ನ ಸೆಳೆದಿರ್ತಾನ, ಅವ್ರ ಗದ್ದಿಗೆ ಆಗಿರ್ತಾವ. ಆ ಗದ್ದಿಗೆಗೆ ನಡ್ಕೊಳ್ಳುವಂಥ ಭಕ್ತರು ಭೂಮಿ ಕೊಟ್ಟಾರ, ಸೀಮೆ ಕೊಟ್ಟಾರ, ಪರಂಪರೆ ಭಕ್ತರಿರ್ತಾರ. ನಮ್ಮಂಥವ್ರು ಹೋಗಿ ನೆಟ್ಟಗ ಕುಂತು ಭಕ್ತರು ಬಹಳ ದೊಡ್ಡವರು, ಸ್ವಾಮಿ ಎಲ್ಲಿ ಹುಟ್ಟಿರ್ತಾನೆ ಏನು ವಿಚಾರ ಮಾಡೋದಿಲ್ಲ, ಆತ ಗುರು ಆಗ್ಯಾನಂದ್ರ ಕರ್ಕೊಂಡು ಬಂದು ಎಲ್ಲ ಅವನ ಹೆಸರಲ್ಲಿ ಬರೆದು ಕೊಟ್ಟವನು ಮಠಕ್ಕೆ ಕುಂದ್ರಿಸಿ ಈತ ನಮ್ಮ ಗುರು ಅಂತ ಒಪ್ಕೊಂತಾರಲ್ಲ, ಚಲೋ ಭಕ್ತರು ಎಂಥವ್ರು. ಈ ನಾಡಿನಲ್ಲಿ ಭಕ್ತರು ನಾವು ಬಹಳ ಗೌರವಿಸಬೇಕಾಗ್ತದೆ ಸ್ವಾಮಿ. ಯಾರು ಕೊಡ್ತಾರ? ಇಷ್ಟೆಲ್ಲ ಬಂದು ಅವ್ರ ಪಾದಕ್ಕಿಟ್ಟು ಬಿಡ್ತಾರ. ನೀವು ಕಾಲಿಲೆ ತೋರಿಸ್ರಿ ಬಿದ್ದಿ ನಾವು ತಲೆಲೇ ಮಾಡ್ತೇನೆ ಅಂತಾರೆ ಸಂಸಾರಿಕರು. ಆದ್ರೆ ನಾವು ಕೆಲವು ದಿವಸಗಳಾದ ಮೇಲೆ ಆ ಭೌತಿಕ ಸಂಪತ್ತು ನಮದ ಐತೆ ಅಂತ ತಿಳ್ಕೊಂಡು ನಮ್ಮ ವೈಯಕ್ತಿಕ ಸುಖ ಭೋಗಗಳಿಗೆ ನಾವು ಬಳಸಿದ್ರೆ ಕಾಲ ನಮ್ಮನ್ನೆಂದೂ ಕ್ಷಮ ಮಾಡೋದಿಲ್ಲ, ನಮ್ಮನ್ನೆಂದೂ ಶರಣರು ಒಪ್ಪೋದಿಲ್ಲ. ಅದಕ್ಕೆ ಆದ್ರೆ ಖರೆ ಸ್ವಾಮಿ ಆಗ್ಬೇಕಂತ, ಆಲಿಲ್ಲ ಅಂದ್ರೆ ಅದ್ರ ಎಡಬಲ ಹಾಯಬಾರ್ದಂತ. ನೋಡಿ ಎಷ್ಟು ಚಂದ ಹೇಳ್ತಾರೆ ನಮ್ಮ ಗದಗಿನ ಜಗದ್ಗುರುಗಳು ಅಂತಾರೆ, ಸ್ವಾಮಿಗಳನ್ನು ಮಾಡಬಾರ್ದಂತ, ಸ್ವಾಮಿಗಳ ಆಗಬೇಕಂತ. ನೋಡು, ಮಾಡಿದ್ರೆ ನಮ್ಮ ಅಜ್ಜಾರ್ ಹೇಳ್ತಿದ್ರು, ಅವ್ರ ಭಾಷೆನ ಭಾಳ ಕೆಟ್ಟ ಬಿರುಸು, ಹಿಡ್ಕೊಂಡು ಬಂದು ನಾಯಿ ಬೇಟೆ ಆಡೋದಿಲ್ಲ ಅಂತ. ಏನಂತ ಅಂತ ಗದಗಿನ ಜಗದ್ಗುರುಗಳ ಭಾಷೆ ಇವೆಲ್ಲ. ಬಹುಶಃ ಈ ಭಾಷೆ ಅವರ ಹೇಳ್ಬೇಕು, ಅವರ ದಕ್ಕಿಸ್ಕೋಬೇಕು. ನಾವೇನಾರ ಅಂದಾಗಿಂದ್ರೆ ಉಳಿದು ಸ್ವಾಮಿ ಸ್ಟ್ರೈಕ್ ಮಾಡ್ತಾರೆ ನಾಳೆ. ಅವರ ದಕ್ಕಿಸ್ಕೋಬೇಕು, ಹಿಡ್ಕೊಂಡು ಬಂದ ನಾಯಿ ಬೇಟೆ ಆಡ್ತಾವ. ಹಂಗ ನಾನು ಅಕ್ಕಿ ನಾನು ಅಕ್ಕಿ ಅಂದ್ರೆ ಎಲ್ಲ ಆದಮೇಲೆ ಬೇಟೆ ಆಡುವ ಬೇರೆ ಇರ್ತಾವಂತವು, ಅದಕ್ಕೆ ಅವನು ಮಾಡ್ಬೇಕಂತ ಹೇಳ್ತಿದ್ರು ಅವ್ರು. ನೋಡು, ಸ್ವಾಮಿಗಳನ್ನು ಎಲ್ಲಿ ಹೋಲಿಸ್ತಿದ್ರು ಅಂದ್ರೆ ಸ್ವಾನಕ್ಕೆ ಹೋಲಿಸ್ತಿದ್ರು ಕರೆ, ನಾವು ಕೆಟ್ಟ ಅಂತ ತಿಳ್ಕೊಂತಿದ್ವಿ, ಕೆಟ್ಟ ಅಲ್ಲದು. ಯಾಕಂದ್ರೆ ಇವತ್ತಿಗೂ ಎಲ್ಲಾರ ಹಂತಿಂತ ಮರ್ಡರ್ ಕೇಸ್ ಆದ್ರೆ ಅದು ಮೊದಲು ಹೊಕ್ಕತಿ, ಆಮೇಲೆ ಇವ್ರು ಹಿಡ್ಯಾಕ ಹೊಕ್ಕಾರ, ಗೊತ್ತಲ್ಲ ನಿಮಗೆ. ಅದು ಮೊದಲು ಗುರ್ತು ಹಿಡ್ಯಾಕ ಹೋಕತಿ, ಅದು ಮೂಸು ನೋಡ್ಕೊಂತ ಅದು ಹೋಗಿ ಪತ್ತೆ ಹಚ್ಚತಿ. ಅಂದ್ರೆ ಸ್ವಾಮಿಯಲ್ಲಿ ಎಂಥ ಗ್ರಹಿಕೆ ಇರ್ಬೇಕಂದ್ರೆ ಎಲ್ಲಿ ತಪ್ಪದಾವ ಆ ತಪ್ಪನ್ನ ತನ್ನ ದಿವ್ಯ ಶಕ್ತಿಯ ಬಲದಿಂದ ಗ್ರಹಿಸಿ ಅದನ್ನು ಸರಿಪಡಿಸ್ತಕ್ಕಂಥ ಸಾಮರ್ಥ್ಯ ಸ್ವಾಮಿಯಲ್ಲಿ ಇರ್ಬೇಕು ಅನ್ನೋದಕ್ಕೆ ಸ್ವಾನಿಗೆ ಹೋಲಿಸ್ತಾರ ಹೊರತು ನಮ್ಮನ್ನು ನಾ ಅಂದ್ರೆ ಗದಗಿನ ಸ್ವಾಮಿಗಳು ಅಂದ್ಬಿಟ್ರೆ ಬುದ್ಧಿಗೆಡಿತನ ಅದು, ಬುದ್ಧಿಗೆಡಿತನ ಅದು. ಯಾರೋ ಹೇಳ್ತಾರಂತ, ಪಾಂಡವರು ವನವಾಸಕ್ಕೆ ಹೋಗುವಾಗ ಯುದ್ಧಕ್ಕೆ ಹೋಗುವಾಗ ತಾಯಿಗೆ ನಮಸ್ಕಾರ ಮಾಡಿದ್ರೆ ಇರುವೆ ಅಷ್ಟು ಶಕ್ತಿ ನಿಮಗಿರ್ಲಿಪ್ಪ ಅಂದ್ಲಂತ. ಸಿಟ್ಟು ಬಂದ್ಬಿಡ್ತಂತೆ, ಇರುವೆ ಅಷ್ಟು ಶಕ್ತಿ ಇರ್ಲಿ ಅಂತಿದಿ, ಹೆಂಗದ ಇರುವೆ ಅಂದ್ರೆ ಏನದು? ಈಟಿರ್ತತಿ ತಮ್ಮ, ಇರುವೆ ಈಟಿರ್ತತಿ ಕರೆ ಅದು ಹುಡುಗಾಟಿಗೆಲ್ಲ.
ಇವತ್ತ ಕಣಕ ಮಾಡಿದ್ರೆ ಕಣಕ ಮನುಷ್ಯನ ಕೈಗೆ ಹೊಡಿದಿಲ್ಲ ಅಂತ, ಇರಿಬೆ ಅನ್ನೋದು ಸಣ್ಣಗ ಪುಡಿ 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 ಮಾಡಿಬಿಡ್ತಂತ ನೋಡ್ರಿ. ಅಂದ್ರೆ ಇರಿಬೆ ಅಷ್ಟು ಶಕ್ತಿ ನಿನಗಿರ್ಲಿ ಅಂದ್ರೆ ನೋಡಾಕ ಇರಿಬಿ ಇಟ ಐತಿ ಕರೆ, ಆದ್ರೆ ಅದಕ್ಕೆ ಎಷ್ಟು ಜ್ಞಾನ ಐತಿ ಅಂದ್ರೆ ಕೆಟ್ಟ ಆಸೆ ಐತಿ ಅಂತ ನೋಡಾಕ ಇಟ್ಟ ಐತಿ ಅಂತ ಇರಿಬಿ ಬೆಟ್ಟದಷ್ಟು ಆಸೆ ಇಸ್ಕೊಂಡು ಕುಂತತಿ ಅಂತ. ಅದಕ್ಕೆ ತಾಯಿ ಇರಿವೆ ಅಷ್ಟು ಶಕ್ತಿ ನಿನಗಿರ್ಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ಯಾಳ ಅಂದ್ರೆ ಅದ್ರ ಹಿಂದೆ ಏನೈತಿ ಅಂದ್ರೆ ಇರಿವಿಗೆ ಯಾವ ಗುಣ ಐತಿ ಅಂದ್ರೆ ಮಧುರ ಗುಣವ ಇರುವೆ ಬಲ್ಲುದು ಅಂತ ಹೇಳ್ತಾನೆ ಮಡಿವಾಳ ಮಾಚಯ್ಯ. ಅಂತ ಅದ್ಭುತ ಮಾತು. ಮಧುರ ಗುಣ ಇರುವೆ ಬಲ್ಲುದು, ಗೋತ್ರ ಗುಣ ಕಾಗೆ ಬಲ್ಲುದು, ಮಧುರ ಗುಣ ಇರುವೆ ಬಲ್ಲುದು ಅಂದ್ರೆ ಬೇಕಾದ್ರೆ ಮನಿ ಒಳಗೆ ಇರಿಬೆ ಬಂದ ಮೇಲೆ ನಿಮಗೆ ಗೊತ್ತಾಕೈತೆ, ಈ ಸಕ್ಕರೆ ಬಿದ್ದತ್ ನೋಡಿಲ್ಲ ಅಂತೇಳಿ ಮೊದಲ ಗೊತ್ತಾಗೋದು ನೋಡಿ. ನೀವು ಪ್ಯಾಟ್ಯಾಗ ಹಿಚ್ಗಾಡಿ ತೊಗೊಂಡು ಬರ್ರಿ ಹಣ್ಣು, ಬೇಕಾರ ಹುಳಿನರ ಇರ್ತಾವ, ಕೈನರ ಇರ್ತಾವ, ಅದು ಬರ್ತತೆ ಅಂತ ಹಣ್ಣಿನ ಗಿಡದ ಬೇರ್ ಕಸ್ತತೆ ಅಂತ, ಬಡ್ಡಿ ಕಸ್ತತೆ ಅಂತ. ಯಾವ ಟೊಂಗಿ ಒಳಗೆ ಎಲ್ಲಿ ಹಣ್ಣು ಆಗೈತೆ ಅದ ಜಾಗಕ್ಕೆ ಹೋಗತ್ತೆ ಅಂತದು. ಅಪ್ಪಿ ತಪ್ಪಿ ಹಣ್ಣಾಗಿಲ್ಲ ಅಂದ್ರೆ ಹಣ್ಣಾದ್ಮೇಲೆ ನೋಡಿದ್ರ ತಾಳ ಮ್ಯಾಗ ಇರೋದು ಬೇಡ ಅಂತಂತ. ಯಾವುದು ಈಟ ಇರಿಬಿ ನೋಡ್ರಿ, ಮಧುರ ಗುಣವ ಇರುವೆ ಬಲ್ಲದು. ಸುಮ್ಮನೆ ಒಂದು ಘಟನೆ ಹೇಳ್ತೇನೆ ನಿಮಗೆ. 2 ಡಿಗ್ರಿ ಆದ ಹೆಂಡತಿ 1 ಡಿಗ್ರಿ ಆದ ಗಂಡನ ಲಗ್ನ ಆಗಿತ್ಲಂತ. ಡಿಗ್ರಿ 2 ಆಗಿದ್ವು ಅಂತ, 1 ಡಿಗ್ರಿ ಗಂಡನ ಲಗ್ನ ಆಗಿದ್ಲಂತ. ಅವನು ಪಾಪ ಎಲ್ಲ ಕಡೆ ಹುಡುಕಾಡಿದ್ದೆ, ಸಿಕ್ಕಿದ್ದಿಲ್ಲ. ಲಗ್ನ ಆಗುವಾಗ ಬಾಂಡ್ ಮೇಲೆ ಸಹಿ ಆಗಿತ್ತಂತ. ನಾನು ವಾರದಾಗ 3 ದಿವಸ ಅಡುಗೆ ಮಾಡಾಕಿ ಇನ್ನು 4 ದಿನ ನೀನ ಮಾಡ್ಕೊಳ್ಳೋದು, ಯಾಕೆ ನಾನು 2 ಡಿಗ್ರಿ ಆಗ್ಯಾವ. ವಾರದಾಗ 3 ದಿವಸ ಅಟ ನಾ ಚಾ ಕಾಫಿ ಮಾಡಿ ಕೊಡಾಕಿ ಇನ್ನು 4 ದಿವಸ ನೀನ ಮಾಡ್ಕೊಳ್ಳೋದ, ಯಾಕೆ ನಾನು 2 ಡಿಗ್ರಿ ಆಗ್ಯಾವ. ಕೊನೆಗೆ ಅವ ಅಂದಂತ ಆದ್ರಾಗೋದಕ್ಕೆ ಬಾ ಅಂತ ತಿಳ್ಕೊಂಡು ಮಾಡ್ಕೊಂಡು ಹೋದ. ಮುಂದೆ ಎಷ್ಟು ಶಾಣ್ಯರು ಇರ್ತಾರೆ ಈ ಸಾಲಿ ಕಲ್ತವ್ರು, ಎಷ್ಟು ಅಡ್ನ್ಯಾಡ್ ಇರ್ತಾರೆ ಅನ್ನೋದಕ್ಕೆ ಜನರಲ್ ನಾಲೆಜ್ ಎಷ್ಟು ಕಡಿಮೆ ಇರ್ತೈತೆ ಅವ್ರಿಗೆ ಅನ್ನೋದಕ್ಕೆ ಇದನ್ನ ಒಂದು ಉದಾಹರಣೆ ಹೇಳ್ತೀನಿ. ಗಂಡ ಆಫೀಸಿನಿಂದ ಬಂದ, ಕಾಫಿ ಮಾಡಿ ಕೊಡೋದು, ಚಾ ಮಾಡಿ ಕೊಡೋದು, ಇರಿಬಿ ಸಕ್ಕರೆ ಡಬ್ಬಿ ಹೆಚ್ಚಾಕಿದ್ವು. ಈಕೆ ಸಕ್ಕರೆ ಡಬ್ಬಿ ಮೇಲೆ ಖಾರದ ಡಬ್ಬಿ ಅಂತ ಬರಲ್ಲ ಅಂತಂದ್ರೆ ಇರಿಬಿ ಕಂಡಂಗೆ ಮಣ್ಣು ಹೋಗಿದ್ಲು. ಸಕ್ಕರೆ ಡಬ್ಬಿ ಮೇಲೆ ಖಾರದ ಡಬ್ಬಿ ಅಂತ ಬರಲ್ಲಂತ, ಖಾರದ ಡಬ್ಬಿ ಮೇಲೆ ಸಕ್ಕರೆ ಡಬ್ಬಿ ಅಂತ ಬರಲ್ಲಂತ. ಅವು ಮತ್ತೆ 2-3 ದಿವಸ ಆದ್ಮೇಲೆ ಮತ್ತು ಖಾರದ ಡಬ್ಬಿ ಬಿಟ್ಟಿದ್ವು ಅಂತ ಸಕ್ಕರೆ ಡಬ್ಬಿಗೆ ಬಂದಿದ್ವು ಅಂತ. ಮತ್ತೆ ಇವ ಬಂದು ಕುಂತ ಚಾ ಮಾಡುವಾಗ ಒಟ ಒಟ ಬೇದಕತ್ತತಿ, ಇವಕ್ಕೆ ಏನು ಬುದ್ಧಿಲ್ಲ, ನಾನ್ ಸೆನ್ಸ್ ಅದಾವ, ಯಾವ ಇರಿಬಿ ನಾನ್ ಸೆನ್ಸ್ ಅಂತವ. ಯಾಕೆ ಬೈತಿದಿ, ಮಾಡಿ ಕೊಡೋದು ಒಂದು ಕಪ್ ಚಾ ಅಲ್ಲ, ಅದನ್ನು ನಾನು ಮಾಡ್ಕೊಂತೀನಿ ಬಿಡಲ್ಲ, ಏ ನಿಮಗೆ ಬೈದಿಲ್ಲ ಇರಿಬಿಗೆ ಬೈದಿನಿ ಅಲ್ಲ ಅಂತ. ಅವಕ್ಕೇನು ತಿಳಿತಾವನ ಅಂದಂತವ. ಅಲ್ಲಿ ನೋಡ್ರಿ, ನಾನು ಖಾರದ ಡಬ್ಬಿ ಮೇಲೆ ಸಕ್ಕರೆ ಡಬ್ಬಿ ಅಂತ ಬರ್ದೀನಿ, ಸಕ್ಕರೆ ಡಬ್ಬಿ ಮೇಲೆ ಖಾರದ ಡಬ್ಬಿ ಅಂತ ಬರ್ದೀನಿ, ಇವು ಮತ್ತೂ ಹೊಳ್ಳಿ ಸಕ್ಕರೆ ಡಬ್ಬಿಗೆ ಬಂದವ ಖಾರದ ಡಬ್ಬಿ ಬಿಟ್ಟಾವ ಅಂದಾಗ ಅವ ಗಂಡ ಭಾಳ ಶಾಣೆ ಇದ್ದ, ಅವಕ್ಕೆ ನಿನ್ನಂಗೆ 2 ಡಿಗ್ರಿ ಆಗಿಲ್ಲ, ವಾಸನೆ ಹಿಡ್ಕೊಂಡು ಬರ್ತಾವ ಅಂದಂತ. ಏನು ಹಿಡ್ಕೊಂಡ್ ಬರ್ತಾವ? ವಾಸನೆ ಹಿಡ್ಕೊಂಡು ಬರ್ತಾವ ಒಂದಂತ. ಅದಕ್ಕೆ ಡಿಗ್ರಿಗಳು ಮುಖ್ಯ ಅಲ್ಲ, ಭಾಳಷ್ಟು ಜನಕ್ಕೆ ಡಿಗ್ರಿನ ಭಾಳ ಮುಖ್ಯ ಆಕೈತಿ. ಡಿಗ್ರಿಯಕ್ಕಿಂತಲೂ ಮನುಷ್ಯನಲ್ಲಿ ಅನುಭವ ಭಾಳ ಮುಖ್ಯ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಅನುಭವ ಭಾಳ ಮುಖ್ಯ ನೋಡಿ, ನಮ್ಮೊಳಗಿರ್ತಕ್ಕಂಥ ಅನುಭವ ಬಹಳ ದೊಡ್ಡದದು. ಮದರ್ ತೆರೇಸಾ ಅಂದ್ ಯಾವ ಡಿಗ್ರಿ ಆಗಿತ್ತು, ಇವತ್ತಕ್ಕೆ ಇಡೀ ಜಗತ್ತೇ ಬಾಗುತ್ತದೆ. ಅಕ್ಕ ಮಹಾದೇವಿ ಅವರಿಗೆ ಯಾವ ಡಿಗ್ರಿ ಆಗಿತ್ತು, ಯಾವ ಯೂನಿವರ್ಸಿಟಿ ಒಳಗೆ ಸಾಲಿ ಕಲ್ತಿದ್ರು. ಇವತ್ತು ಅಕ್ಕನವರ ವಚನಗಳನ್ನು ಓದಬೇಕಾದ್ರೆ ಕೆಮಿಸ್ಟ್ರಿ ಬರ್ತದೆ, ಫಿಸಿಕ್ಸ್ ಬರ್ತದೆ, ಬಯಾಲಜಿ ಬರ್ತದೆ, ಜೀವಶಾಸ್ತ್ರ ಬರ್ತದೆ. ಎಲ್ಲಿ ಕಲ್ತಿದ್ರು ಅವರೆಲ್ಲ ವಿಸ್ಮಯ ಆಗಿ ಹೋಗಿಬಿಡ್ತತಿ. ಶರಣರನ್ನು ನೋಡಿಬಿಟ್ರೆ ವಿಸ್ಮಯ ಆಕತಿ. ಅದಕ್ಕೆ ಶರಣರು ಎಷ್ಟು ಸುಂದರವಾಗಿ ತಮ್ಮ ವಚನಗಳಲ್ಲಿ ಹೇಳ್ಕೊಂಡು ಬರ್ತಾರ ಅಂತಂತಂದ್ರೆ ಈ ಸಂಸಾರ ಮಾರ್ಗದ ಬಗ್ಗೆ ಪ್ರಪಂಚದೊಳಗ ಈ ಜಗತ್ತಿನೊಳಗೆ ಬಹಳಷ್ಟು ದಿನ ಬಾಳ್ಕಿ ಬರುವಂಥದ್ದು ಯಾವ್ದಾದ್ರು ಇದ್ರ ಅದು ಗೃಹಸ್ಥಾಶ್ರಮ ಅಂತ, ಸನ್ಯಾಸಾಶ್ರಮ ಅಲ್ಲ ಅಂತ.
ಗೃಹಸ್ಥಾಶ್ರಮ ನಿಮ್ಮದು ಭಾಳ ಬಳಕೆ ಬರ್ತೈತಿ. ನಮ್ಮ ಚಲೋ ಯಾವಾರ ಬಂದ್ರೆ ಹೊಕ್ಕತಿ, ಚಲೋ ಬರ್ಲಿಲ್ಲ ಅಂದ್ರೆ ಖಾಲಿ ಉಳಿತೈತಿ ಜಾಗ ಐತಿ. ಒಬ್ಬ ಚಲೋ ಸ್ವಾಮಿ ಹಂಗ ಹೋಗ್ಬಿಟ್ಟ, ಚಲೋ ಸ್ವಾಮಿ ಇದ್ರೆ ತೊಗೊಂಬಂದು ಮಾಡ್ತಾರೆ, ಇಲ್ಲಿದ್ರೆ ಕಮಿಟಿ ಮಾಡಿ ಹೋಗೋದು ಬಿಡ್ತಾರೆ. ನೋಡೋಣ ಸ್ವಲ್ಪ ಸ್ವಾಮಿಗಳು ಚಲೋ ಸಿಕ್ಕಾಗ ತಂದು ಮಾಡೋಣ ಅಲ್ಲಿ ಮಠ ಗದ್ಗಿ ಮ್ಯಾಗ ನಡಿಸ್ಕೊಂಡು ಹೋಗ್ಬಿಟ್ರಿ ಮಠ ಅಂತಾರೆ. ಅಂದ್ರೇನು, ಸ್ವಾಮಿಗಳು ಸಿಗುದು ಬಹಳ ದುರ್ಲಭ. ಆದ್ರೆ ಸಂಸಾರಿಕರು ಏನದಾರಲ್ಲ, ಇವರು ಚಲೋ ಉಳಿದ್ರೆ ಸಮಾಜ ಚಲೋ ಉಳಿತೈತಿ ಅನ್ನೋದಕ್ಕೆ ಈ ಘಟನೆಗಳನ್ನು ಹೇಳಕತ್ತೀನಿ. ಯಾಕಂದ್ರೆ ಸಂಸಾರದಿಂದ ಸದ್ಗತಿ ಐತಿ. ಸಂಸಾರದೊಳಗೆ ಇದ್ದುಕೊಂಡು ಯಾರು ಭಕ್ತಿ, ಶ್ರದ್ಧೆ, ವಿನಯ, ನಡವಳಿಕೆ, ತಮ್ಮ ಆಚಾರ ವಿಚಾರಗಳನ್ನು ಕಾಯ್ಕೊಂಡು ಯಾರು ಹೊಕ್ಕಾರ ಅವರಿಗೆ ಕುಶಲ ಶಂಕರ ಮೋಕ್ಷವನ್ನು ಕೊಡ್ತಾನಂತ ಹೇಳಿ ಶಿವಯೋಗಿಗಳು ಹೇಳ್ತಾರೆ. ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೆ ನಿದ್ದಿಲ್ಲವೇ ಅಂತ ಹೇಳ್ತಾನೆ. ಯಾರೋ ಹೇಳಿಬಿಟ್ರು ಸನ್ಯಾಸಿಗಳು ಬಹಳ ಶ್ರೇಷ್ಠ, ಸಂಸಾರಿಕರು ಕನಿಷ್ಠ, ಇವ್ರಿಗೆ ಮುಕ್ತಿ ಆಕತಿ, ಅವ್ರಿಗೆ ಮುಕ್ತಿ ಆಗೋದಿಲ್ಲ ಅಂತ ಹೇಳಿಬಿಟ್ರು. ಹಂಗಾರ ಪ್ರಪಂಚದಾಗ ಭಾಳ ಮಂದಿ ಸನ್ಯಾಸಿಗಳಾಗಿ ಸತ್ತ. ಇನ್ನೂ ನಮ್ಮಲ್ಲಿ ಕೆಲವೊಂದಿಷ್ಟು ಮೂಢನಂಬಿಕೆ ಅದಾವ, ಮಕ್ಕಳಾದ್ರನ ಮುಕ್ತಿ ಅಂತ, ಮಕ್ಕಳಾಗಲಿಲ್ಲ ಅಂದ್ರೆ ಮೋಕ್ಷನೇ ಇಲ್ಲ ಅಂತ. ಹಂಗಾರೆ ಸ್ವಾಮಿಗಳಿಗೆಲ್ಲ ಮಕ್ಕಳ ಇರೋದಿಲ್ಲ, ಮುಕ್ತಿ ಆಗಲಿಲ್ಲ ಅಂತ ಅರ್ಥನ? ಏನ್ ಕಲ್ಪನೆ ಅದು? ಮಕ್ಕಳಾಗದವ್ರಿಗೆ ಮೋಕ್ಷ ಇಲ್ಲ ಅಂತಲ್ಲ, ಯಾರ ಮನಸ್ಸು ಮಕ್ಕಳ ಮನಸ್ಸಿನಷ್ಟು ಪವಿತ್ರ ಆಗೋದಿಲ್ಲ ಅವ್ರಿಗೆ ಮುಕ್ತಿ ಇಲ್ಲ ಅಂತ ಬರ್ದಾರ ಅದನ್ನ ಅವ್ರು. ಇವ್ರು ಏನು ಬರೆದು ಬಿಟ್ರು, ಯಾರ ಹೊಟ್ಟೆಯಾಗ ಮಕ್ಕಳಾಗೋದಿಲ್ಲ ಅವ್ರಿಗೆ ಮುಕ್ತಿ ಇಲ್ಲ ಅಂತ. ಅಲ್ಲೇ ಇವನು ಎಂಥ ಮೂರ್ಖತನ ಇದು. ಅದಕ್ಕೆ ಹೇಳೋದು ಬರೋಬ್ಬರಿ ಕರೆಕ್ಟ್ ಹೇಳ್ಬೇಕು, ತಿಳ್ಕೊಳ್ಳೋದು ಬರೋಬ್ಬರಿ ಕರೆಕ್ಟ್ ತಿಳ್ಕೊಬೇಕಂತ. ಅದು ಹಂಗಲ್ಲದು. ಮಕ್ಕಳ ಮನಸ್ಸಿಗೆ ಯಾವ್ದಾರ ಒಂದು ಸಣ್ಣ ಕೂಸು ತಗೋರಿ, ಅದಕ್ಕೆ ಏನು ಗೊತ್ತಾಕತಿ? ಹಸಿವಾದಾಗ ಅಳೋದು, ಖುಷಿ ಆದಾಗ ನಗುದು, ದೇವರ ಸ್ವರೂಪ ಅದು ಮಕ್ಕಳು. ಆ ಮಗುವಿನ ಮನಸ್ಸು ಹೆಂಗೈತಿ ಹಂಗ ನಿನ್ನ ಮನಸ್ಸು ಆತಂದ್ರ ಅಂದ ನಿನಗೆ ಮುಕ್ತಿ ಅಂತ ಹೇಳ್ತಾರೆ ಶರಣರು. ನಾವೇನ್ ತಿಳ್ಕೊಂತೀವಿ, ಬಹುಶಃ ಮಕ್ಕಳಾದ್ರನ ಮುಕ್ತಿ ಅಂತ. ಏನು ಬಂಜಿ ಬಾಗಿಲದ ಮುಂದೆ ಅಂಜೂರಿ ಗಿಡ ಹುಟ್ಟಿ ರೆಂಬೆ ರೆಂಬೆಗೆ ಗಿಣಿ ಕೂತು ಹಾಡ್ಯಾವಂತ. ಅವಕ್ಕೇನು ಹಾಡಕ್ ಬರ್ತೈತಿ? ನಾವು ಕಲಿಸಿದಾಗ ಹಾಡ್ತಾವ ನೋಡಿ. ಅಂದ್ರೆ ಬರವಣಿಗೆ ಎಷ್ಟು ಚಂದ ಇವ್ರದು ಅಂತಂತಂದ್ರೆ ಬಹಳ ವಿಚಿತ್ರ ವಿಚಿತ್ರ. ಕೆಲವನ್ನ ಮನಸ್ಸಿಗೆ ಚುಚ್ಚುವಂಗೆ ಬರೆದ್ರು, ಇನ್ನು ಕೆಲವು ಮನಸ್ಸಿಗೆ ನಾಟುವಂಗೆ ಹೇಳಿದ್ರು. ಹೇಳಿದ್ದು ತಪ್ಪಲ್ಲ, ಆದ್ರೆ ತಿಳ್ಕೊಳ್ಳೋದು ತಪ್ಪೈತಿ. ಕಾರಣ 12ನೇ ಶತಮಾನದ ಶರಣರು ಇದನ್ನು ಒಪ್ಪೋದಿಲ್ಲ. ಮಕ್ಕಳಾಗೋದು ಬಿಡೋದು ಅದು ಪ್ರಕೃತಿಯ ಧರ್ಮ ಇರ್ಬೋದು, ಗುಣಧರ್ಮ ಇರ್ಬೋದು. ನೀ ಬಂದೇ ಇಲ್ಲ, ಮೊದಲು ನೀ ನೆಟ್ಟಗಾಗಿ ಹೋಗು ಸಾಕಂತ ಅವ್ರು ಹೇಳ್ತಾರೆ. ಇಲ್ಲದನ್ನು ಅವ್ರು ಮಾತಾಡಕ್ಕೆ ಹೋಗೋದಿಲ್ಲ. ಕಾರಣ ಮಕ್ಕಳಾದ್ರನ ಮೋಕ್ಷ ತಲೆಯಾಗೈತೆ ಅನ್ನೋದು ತೆಗೆದು ಒಗೆದು ಬಿಡ್ರಿ. ನಮ್ಮ ಶರಣ ಸಿದ್ಧಾಂತ ಮಾತ್ರ ಅದನ್ನು ಒಪ್ಪೋದಿಲ್ಲ. ನಿನ್ನ ಮನಸ್ಸು ಪವಿತ್ರ ಆತಂದ್ರೆ ಅದ ನಿನಗೆ ಲಿಂಗಯ್ಯ ಕೊಡುವಂಥ ಮುಕ್ತಿ ಅಂತೇಳಿ ವಚನಕಾರರು ಹೇಳ್ತಾರೆ.